ನಮಸ್ತೆ ಎಲ್ಲರಿಗೂ, ಸ್ವರ ಸಾಹಿತ್ಯ ಅಂಕಣಕ್ಕೆ ಸ್ವಾಗತ. ನಾನು ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಅಣ್ಣನ ನೆನಪು ಓದ್ತಾ ಇದ್ದೇನೆ. ಅಧ್ಯಾಯ ಹತ್ತೊಂಬತ್ತು, ಗ್ರಾಮಫೋನ್ ಗುರುಗಳು. ನನ್ನ ಕತೆಗೆ ಬಂದ ಇನ್ನೂರೈವತ್ತು ರೂಪಾಯಿಗಳನ್ನು ಊಕ ಸುಬ್ಬರಾಯಾಚಾರ್ಯರ ಕೈಗೆ ಕೊಟ್ಟು ಒಂದು ಸಿತಾರ್ ಕೊಡಿಸಬೇಕೆಂದು ಅವರಿಗೆ ಗಂಟು ಬಿದ್ದೆ. ಸುಬ್ಬರಾಯಾಚಾರ್ಯರು ನನಗೂ ಶಾಮಣ್ಣನಿಗೂ ಮೇಷ್ಟರಾಗಿದ್ದರು. ಅದಕ್ಕಿಂತ ಹೆಚ್ಚಾಗಿ ಅವರೂ ಸಹ ಒಂದು ಹಳೆ ಸಿತಾರ್ ಇಟ್ಟುಕೊಂಡು ಉತ್ತರಾದಿ ಸಂಗೀತ ಕಲಿಯುತ್ತಿದ್ದರು. ಆದ್ದರಿಂದ ನಮಗೆ ನಿರ್ದೇಶನ ಕೊಡಲು ಅವರೇ ಸರಿಯಾದ ವ್ಯಕ್ತಿ ಎಂದು ನಿರ್ಧರಿಸಿದ್ದೆವು. ಸುಬ್ಬರಾಯಾಚಾರ್ಯರು ನಾನು ಕಂಡಂತೆ ಇಡೀ ಯೂನಿವರ್ಸಿಟಿಯಲ್ಲಿ ಅತ್ಯಂತ ಸಚ್ಚಾರಿತ್ರ್ಯ ಮತ್ತು ಕನ್ನಡತೆಯ ವ್ಯಕ್ತಿಯಾಗಿದ್ದರು. ಅಂಥ ಏನು ಪ್ರತಿಭಾವಂತರಲ್ಲದಿದ್ದರೂ ತಮ್ಮ ಮಿತಿಯೊಳಗೆ ತಿಳಿದಿದ್ದನ್ನು ಕಷ್ಟಪಟ್ಟು ವಿದ್ಯಾರ್ಥಿಗಳಿಗೆ ಹೇಳಿಕೊಡುವ ಪ್ರಾಮಾಣಿಕ ವ್ಯಕ್ತಿಯಾಗಿದ್ದರು. ಆದರೆ ಅವರ ಅತಿವಿನಯ ಮತ್ತು ಒಳ್ಳೆಯತನಗಳು ನನಗೆ ಅಷ್ಟು ಹಿಡಿಸುತ್ತಿರಲಿಲ್ಲ. ಹಾಗಾಗಿ ನನಗೂ ಶಾಮಣ್ಣನಿಗೂ ಅವರ ಒಳ್ಳೆಯತನದ ದೆಸೆಯಿಂದಲೇ ಅವರ ಬಗ್ಗೆ ತಾತ್ಸಾರ. ಅವರ ಇನಿಷಿಯಲ್ ಉ ಕ ಸುಬ್ಬರಾಯಾಚಾರ್ ಎಂದಿದ್ದಕ್ಕೆ ನಾವು ಅವರನ್ನು ಊದಿನ ಕಡ್ಡಿ ಸುಬ್ಬರಾಯಾಚಾರ್ರು ಎಂದು ಹಾಸ್ಯ ಮಾಡುತ್ತಿದ್ದೆವು. ಸುಬ್ಬರಾಯಾಚಾರ್ಯರು ನನಗೆ ಮೈಸೂರಿನ ಶಹಜಾದ್ ಎನ್ನುವವರ ಬಳಿ ಇದ್ದ ಒಂದು ಸಿತಾರನ್ನು ಕೊಡಿಸಿದರು. ಅಷ್ಟಲ್ಲದೆ ಸಿತಾರ್ ಬಾರಿಸಲು ಕುಳಿತುಕೊಳ್ಳುವ ರೀತಿ, ಅದನ್ನು ಶ್ರುತಿ ಮಾಡುವ ಬಗೆ, ಮಿಡಿಯುವ ಬೆರಳಿಗೆ ಮಿಜ್ರಾಬ್ ಹಾಕಿಕೊಳ್ಳುವುದು, ಈ ಎಲ್ಲ ಪ್ರಥಮ ಪಾಠಗಳನ್ನು ಹೇಳಿಕೊಟ್ಟವರು ಸುಬ್ಬರಾಯಾಚಾರ್ಯರೇ. ಮುಂದೆ ಉಸ್ತಾದ್ ಅಬ್ದುಲ್ ಹಲೀಂ ಅವರ ಬಳಿ ಸಿತಾರ್ ಕಲಿಯಲು ಸಹಾಯ ಮಾಡಿದವರು ಅವರೇ. ಅಣ್ಣನಿಗೆ ಸುಬ್ಬರಾಯಾಚಾರ್ಯರ ಮೇಲೆ ತುಂಬ ಗೌರವ ಅಭಿಮಾನಗಳಿದ್ದುದರಿಂದ ನಮ್ಮ ಸಂಗೀತಾಭ್ಯಾಸಕ್ಕೆ ಅವರೇ ನಿರ್ದೇಶಕರೆಂದು ತಿಳಿದ ಮೇಲೆ ನೆಮ್ಮದಿಯಿಂದ ಏನು ಬೇಕಾದರೂ ಮಾಡಿಕೊಳ್ಳಲಿ ಎಂದು ಸುಮ್ಮನಾದರು. ಅಣ್ಣನ ಹತ್ತಿರ ಹಲವಾರು ಗ್ರಾಮೋಫೋನ್ ಪ್ಲೇಟುಗಳಿದ್ದವು. ಅಣ್ಣನ ಭಾವಗೀತೆಗಳನ್ನು ಬಸವರಾಜ ರಾಜಗುರು, ಕಾಳಿಂಗರಾಯರು, ರಾಮಮೂರ್ತಿ ಮೊದಲಾದ ಪ್ರಸಿದ್ಧ ಗಾಯಕರು ಹಾಡಿದ ಗೀತೆಗಳ ಮುದ್ರಿಕೆಗಳು ಅವು. ಅದರೊಡನೆ ದ್ವಾರಂ ವೆಂಕಟಸ್ವಾಮಿ ನಾಯ್ಡು, ಮಹಾಲಿಂಗಂ ಮೊದಲಾದವರ ವಾದನ ಮುದ್ರಿಕೆಗಳು, ಮಹಾತ್ಮ ಗಾಂಧಿಯವರ ದೇವರನ್ನು ಕುರಿತ ಎರಡು ಭಾಷಣಗಳ ಮುದ್ರಿಕೆಗಳೂ ಇದ್ದವು. ಅಣ್ಣನಿಗೆ ಅವರ ಭಾವಗೀತೆಗಳ ಮುದ್ರಿಕೆಗಳನ್ನೇನೋ ಕಂಪನಿಯವರೇ ಕೊಟ್ಟಿದ್ದಿರಬಹುದು. ಆದರೆ ಮಿಕ್ಕವು ಹೇಗೆ ಅವರ ಸಂಗ್ರಹದಲ್ಲಿ ಬಂದವು, ಯಾವಾಗ ಅಣ್ಣ ಅವನ್ನು ಕೊಂಡಿಟ್ಟರು ಎನ್ನುವುದು ನನಗೆ ಗೊತ್ತಿಲ್ಲ. ನಮ್ಮ ಮನೆಯಲ್ಲಿ ಯಾವ ಗ್ರಾಮೋಫೋನ್ ಪ್ಲೇಯರೂ ಇರಲಿಲ್ಲ. ಆದರೆ ಆ ಗ್ರಾಮೋಫೋನ್ ಪ್ಲೇಟುಗಳು ಮಾತ್ರ ಇದ್ದುವು. ನನಗೆ ಅದರಲ್ಲಿದ್ದ ಮಹಾತ್ಮ ಗಾಂಧಿಯವರ ಭಾಷಣವನ್ನು ಕೇಳಬೇಕೆಂದು ತುಂಬ ಕುತೂಹಲ ಇತ್ತು. ಅವರು ಏನು ಹೇಳುತ್ತ ಅವರು ಏನು ಹೇಳಿದ್ದಾರೆ ಎನ್ನುವುದಕ್ಕಿಂತಲೂ ಅವರ ಧ್ವನಿ ಕೇಳಬೇಕೆಂದು. ನಮ್ಮ ಕೈಗೆ ಸಿತಾರ್ ಮತ್ತು ಸರೋದ್ ಬಂದ ಮೇಲೆ ಸಂಗೀತದ ಪ್ರಥಮ ಪಾಠಗಳು ಚಿತ್ರಕಲೆಯ ಪ್ರಥಮ ಪಾಠಗಳಂತೆಯೇ ನನಗೆ ಬೇಜಾರು ಹಿಡಿಸಿದವು. ಜೊತೆಗೆ ಪ್ರಸಿದ್ಧ ಸಂಗೀತಗಾರರ ಸಂಗೀತ ಕೇಳಿದಾಗೆಲ್ಲ ನಾವು ದಿನಾ ಸರಿಗಮಪದನಿಸ ಬಾರಿಸಿಕೊಂಡು ಮಾಡುವ ತಾಲೀಮಿಗೂ ಅವರ ಸಂಗೀತಕ್ಕೂ ಯಾವ ಸಾವಯವ ಸಂಬಂಧವೂ ಹೊಳೆಯದೆ ನಾವು ಮಾಡುತ್ತಿರುವುದೇನು ಎಂದು ಸಂಶಯ ಹುಟ್ಟಿ ಸಂಗೀತಾಭ್ಯಾಸದಲ್ಲಿ ಶ್ರದ್ಧೆಯೇ ಹಿಂಗಿ ಹೋಗಿತ್ತು ಶ್ರದ್ಧೆಯೇ ಇಂಗಿ ಹೋಗುತ್ತಿತ್ತು. ನನಗೆ ಸಿತಾರಿಗಾದರೂ ಅದರ ತಂತಿಗಳನ್ನು ಶ್ರುತಿ ಮಾಡುವ ಬಗ್ಗೆ ಹೇಳಿಕೊಡುವವರಿದ್ದರು. ಅಲ್ಲದೆ ಅದಕ್ಕೆ ಸರಿಗಮಗಳಿಗೆಲ್ಲ ನಿರ್ದಿಷ್ಟವಾದ ಮನೆಗಳಿದ್ದುದರಿಂದ ಅಭ್ಯಾಸಕ್ಕೆ ಅಷ್ಟೊಂದು ಕಷ್ಟವಿರಲಿಲ್ಲ. ಆದರೆ ಶಾಮಣ್ಣನ ಸರೋದಿಗಾದರೋ ಮನೆಗಳೇ ಇಲ್ಲ. ತಗಡಿನ ಪಟ್ಟಿಯ ಮೇಲೆ ಶಬ್ದದ ಆಧಾರದ ಮೇಲೆ ಷಡ್ಜ ಗಾಂಧಾರಗಳನ್ನು ತಿಳಿದು ಬಾರಿಸಬೇಕು. ವಾದ್ಯ ಸಂಗೀತದಲ್ಲಿ ವಾದ್ಯವನ್ನು ಹಿಡಿದುಕೊಳ್ಳುವ ರೀತಿಯಿಂದ ಹಿಡಿದು ಯಾವ ಬೆಟ್ಟನ್ನು ನಾವು ವಾದನದಲ್ಲಿ ಪ್ರಧಾನವಾಗಿ ಉಪಯೋಗಿಸಬೇಕೆನ್ನುವುದರವರೆಗೆ ಪ್ರತಿಯೊಂದು ಬಹುಮುಖ್ಯ ಪಾತ್ರ ವಹಿಸುತ್ತದೆ. ಅಂಥದರಲ್ಲಿ ನಾವು ಸರಿಯಾದ ಗುರುಗಳಿಲ್ಲದೆ ಕುರುಡ ಕತ್ತಲಲ್ಲಿ ತೆವಳಾಡಿದಂತೆ ಮನಸ್ಸಿಗೆ ಬಂದಂತೆ ಅಭ್ಯಾಸ ಶುರು ಮಾಡಿದ್ದೆವು. ನನಗಂತೂ ಪ್ರಖ್ಯಾತ ಗಾಯಕರಾರೂ ನಾವು ಹೊರಟಿರುವ ದಾರಿಯಲ್ಲಿ ಸಾಗಿರಲಾರರು ಎಂದೇ ಅನುಮಾನ. ಅವರಂತೆ ನುಡಿಸಲು ಇನ್ಯಾವುದಾದರೂ ಒಳದಾರಿಗಳಿವೆಯೇ ಎಂದು ಚಿಂತಿಸತೊಡಗಿದೆ. ಈ ಗೊಂದಲಗಳಲ್ಲಿ ನಾನು ಮುಳುಗಿ ಏಗುತ್ತಿರಬೇಕಾದರೆ ಒಂದು ದಿನ ನನಗೆ ಒಂದು ಉಪಾಯ ಹೊಳೆಯಿತು. ಒಂದು ಗ್ರಾಮಫೋನ್ ಕೊಂಡುಕೊಂಡು ಪ್ರಸಿದ್ಧ ಗಾಯಕರ ಧ್ವನಿಮುದ್ರಿಕೆಗಳನ್ನು ತಂದು ಹಾಕಿಕೊಂಡು ಅದನ್ನೇ ಅನುಕರಿಸಲು ಸಾಧ್ಯವಾದರೆ ಸುಲಭದಲ್ಲಿ ಪ್ರಾವೀಣ್ಯತೆಯನ್ನು ಪಡೆಯಬಹುದಲ್ಲ ಎಂದು. ಅಣ್ಣನ ಹತ್ತಿರ ಹೋಗಿ ಒಂದು ಗ್ರಾಮಫೋನ್ ತಂದರೆ ನಿಮ್ಮ ಹತ್ತಿರ ಇರುವ ರಿಕಾರ್ಡುಗಳನ್ನು ಹಾಕಿಕೊಂಡು ಕೇಳಬಹುದು, ಇನ್ನೂ ಬೇಕಾದಷ್ಟು ಇರುವ ಇತರ ಪ್ರಸಿದ್ಧ ಗಾಯಕರ ಧ್ವನಿಮುದ್ರಿಕೆಗಳನ್ನು ತಂದು ಕೇಳಬಹುದು ಎಂದು ಹೇಳಿದೆ. ಅಣ್ಣ, ಗ್ರಾಮಫೋನ್ ತರುವುದು ದೊಡ್ಡದಲ್ಲ, ಆದರೆ ಆಮೇಲೆ ನೀನು ವಾರ ವಾರ ಗ್ರಾಮಫೋನ್ ಪ್ಲೇಟುಗಳ ಮೇಲೆ ದುಡ್ಡು ವ್ಯಯಿಸಲು ಶುರು ಮಾಡಿದರೆ ಏನು ಮಾಡುವುದು ಎಂದು ಅಸಮ್ಮತಿ ಸೂಚಿಸಿದರೂ ಕೊನೆಗೆ ಒಪ್ಪಿದರು. ನಾನು ಶಾಮಣ್ಣ ಪೇಟೆಗೆ ಹೋಗಿ ಒಂದು ಹೊಸ ಗ್ರಾಮಫೋನ್ ಪೆಟ್ಟಿಗೆಯನ್ನು, ಅದರೊಡನೆ ಹಲವು ರವಿಶಂಕರ್ ಹಾಗೂ ಆಲಿ ಅಕ್ಬರ್ ಖಾನರ ಸಂಗೀತ ಮುದ್ರಿಕೆಗಳನ್ನು ತಂದೆವು. ಈಗ ಆ ಬಗೆಯ ಗ್ರಾಮಫೋನುಗಳು ಎಲ್ಲೂ ನೋಡಸಿಗುವುದೇ ಇಲ್ಲ. ಆಗ ಈಗಿನಂತೆ ಕ್ಯಾಸೆಟ್ಟುಗಳು, ಸಿಡಿ ಪ್ಲೇಯರುಗಳು ಯಾವುವೂ ಇರಲೇ ಇಲ್ಲ. ನಾವು ತಂದ ಗ್ರಾಮಫೋನಿಗೆ ಪಕ್ಕದಲ್ಲಿ ಹ್ಯಾಂಡಲ್ ಹಾಕಿ ಆಗಿಂದಾಗ್ಗೆ ತಿರುಗಿಸಿ ತಿರುಗಿಸಬೇಕಿತ್ತು. ಇಲ್ಲದಿದ್ದರೆ ಪ್ಲೇಟ್ ತಿರುಗುವ ವೇಗ ಕಡಿಮೆಯಾಗುತ್ತಾ ಸುಶ್ರಾವ್ಯವಾದ ಸಂಗೀತ ನಿಧಾನವಾಗಿ ನಾಯಿಯ ಉರುಳಿನಂತೆ ಪರಿವರ್ತನೆಯಾಗುತ್ತಿತ್ತು. ಪಕ್ಕದಲ್ಲಿ ಹ್ಯಾಂಡಲ್ ಹಿಡಿದುಕೊಂಡು ನಾವು ರೆಡಿ ಇರುತ್ತಿದ್ದೆವು. ಶ್ರುತಿಯಲ್ಲಿ ಬದಲಾವಣೆಯಾಗಿ ಅಪಸ್ವರ ಹೊರಡುತ್ತಿದ್ದಂತೆಯೇ ನಾವು ಹ್ಯಾಂಡಲ್ ಹೊಡೆಯಲು ಶುರು ಮಾಡುತ್ತಿದ್ದೆವು. ಈಗ ಯೋಚಿಸಿದರೆ ಅದೆಲ್ಲ ದೊಡ್ಡ ನಗೆಪಾಟಲಿನಂತೆ ಕಾಣುತ್ತದೆ. ಆದರೆ ಆಗ ನಮಗೆ ಅದರ ಸ್ಪೀಕರಿನ ಸೂಜಿ ತಾಗಿಸಿದ ಕೂಡಲೇ ಪ್ಲೇಟಿನಿಂದ ಸಂಗೀತ ಹೊಮ್ಮುವುದು ಪರಮಾದ್ಭುತದಂತೆ ಅನ್ನಿಸುತ್ತಿತ್ತು. ಗ್ರಾಮಫೋನ್ ಹಾಕಿಕೊಂಡು ಅನುಕರಿಸುತ್ತಾ ಸಂಗೀತ ಕಲಿಯುವುದರಂಥ ಅಧ್ವಾನದ ಅನಾಹುತ ಬೇರೊಂದಿಲ್ಲ. ಒಂದು ಕಡೆ ಗ್ರಾಮಫೋನಿನ ತಿರುಗುವ ವೇಗ ಕಡಿಮೆಯಾಗದಂತೆ ಹ್ಯಾಂಡಲ್ ಹೊಡೆಯುತ್ತಾ ಇರಬೇಕು. ಇನ್ನೊಂದು ಕಡೆ ಸಂಗೀತದ ಪ್ರತಿ ಚರಣವನ್ನು ಪುನರಾವರ್ತನೆ ಮಾಡಿ ಮಾಡಿ ಅದನ್ನು ಅನುಕರಿಸಿದ್ದು ಸರಿಯಾಗಿದೆಯೇ ಎಂದು ತಾಳಿ ನೋಡಬೇಕು. ಸ್ಪೀಕರಿನ ಉಕ್ಕಿನ ಮುಳ್ಳನ್ನು ಎತ್ತಿ ಇಟ್ಟು ಎತ್ತಿ ಇಟ್ಟು ಪ್ಲೇಟಿನ ಸೌಂಡ್ ಟ್ರ್ಯಾಕುಗಳೆಲ್ಲ ಹಾಳಾಗತೊಡಗಿದವು. ಆದರೂ ನಾವು ಎದೆಗುಂದದೆ ಒಂದಲ್ಲ ಒಂದು ದಿನ ಒಂದು ಪ್ಲೇಟಿನ ಮೂರು ನಿಮಿಷದ ಕಚೇರಿಯನ್ನು ಪೂರ್ತಿ ಅನುಕರಿಸಲು ಕಲಿತೇ ಕಲಿಯುತ್ತೇವೆಂಬ ಆತ್ಮವಿಶ್ವಾಸದಿಂದ ನಮ್ಮ ಸಂಗೀತ ಸಾಧನಗಳನ್ನು ಗ್ರಾಮಫೋನಿನ ಶ್ರುತಿಗೆ ಟ್ಯೂನ್ ಮಾಡಿಕೊಂಡು ಸತತವಾಗಿ ಅಭ್ಯಾಸ ಮಾಡತೊಡಗಿದೆವು. ಗ್ರಾಮಫೋನಿನ ಸಂಗೀತ ತಬಲದೊಂದಿಗೆ ಇರುತ್ತಿದ್ದುದರಿಂದ ಆ ಕೊರತೆಯನ್ನು ನಿವಾರಿಸಲು ಶಾಮಣ್ಣ ಒಂದು ತಬಲ ಸೆಟ್ಟನ್ನು ಯಾರಿಂದಲೋ ಇಸುಕೊಂಡು ಬಂದರು. ಒಂದು ದಿನ ನಮ್ಮ ಸಂಗೀತಾಭ್ಯಾಸ ನಡೆಯುತ್ತಾ ಇದೆ. ನಾನು ಶಾಮಣ್ಣ ಇಬ್ಬರೂ ಕಣ್ಣು ಮುಚ್ಚಿಕೊಂಡು ಗಾಢ ಏಕಾಗ್ರತೆಯಲ್ಲಿ ತಾಲೀಮು ನಡೆಸುತ್ತಿದ್ದೇವೆ. ಒಂದು ಸಾರಿ ತಾಳ ತಪ್ಪಿತೆಂದು ಇಬ್ಬರೂ ಕಣ್ಣು ಬಿಟ್ಟು ನೋಡಿದಾಗ ಎದುರಿಗೆ ಅಣ್ಣ ನಗುತ್ತಾ ನಿಂತಿದ್ದಾರೆ. ಅಣ್ಣನ ಕಡೆ ನೋಡಿ ಇಬ್ಬರೂ ಪೆದ್ದು ಪೆದ್ದಾಗಿ ನಕ್ಕೆವು. ಅಣ್ಣ ನಮ್ಮ ಸಂಗೀತದ ಬಗ್ಗೆ ಏನಾದರೂ ಹೇಳಬಹುದೆಂದು ನಿರೀಕ್ಷಿಸಿದೆವು. ಆದರೆ ಅಣ್ಣ ಅದರ ಬಗ್ಗೆ ಏನೂ ಹೇಳಲಿಲ್ಲ. ಶಾಮಣ್ಣನ ಕಡೆ ತಿರುಗಿ, ಮಹಾರಾಯ, ನೀನು ಆ ಖಾಲಿ ಮಂಚದ ಮೇಲೆ ತಬಲ ಇಟ್ಟುಕೊಂಡು ಯಾಕೆ ಬಡಿಯುತ್ತೀಯ? ಅದರ ಸದ್ದಿಗೆ ಮನೆಯೆಲ್ಲ ಅದುರಿ ಕಲ್ನಾರಿನ ಶೀಟು ಕೆಳಗೆ ಮೆತ್ತಿರುವ ಗಾರೆಯೆಲ್ಲ ಉದುರುತ್ತಿದೆ. ಕೆಳಗೆ ಸಿಮೆಂಟು ನೆಲದ ಮೇಲೆ ಇಟ್ಟುಕೊಂಡು ಬಾರಿಸು. ನಿಧಾನವಾಗಿ ಕಲಿಯಿರಿ, ನಿಮಗೇನು ಅರ್ಜೆಂಟು, ಇನ್ನೂ ಬೇಕಾದಷ್ಟು ದಿನ ಬದುಕಿರ್ತೀರಲ್ಲ ಎಂದರು. ಶಾಮಣ್ಣ ಕೆಳಗೆ ಕುಳಿತು ಬಾರಿಸಿದರೆ ಶಬ್ದ ಗಟ್ಟಿಯಾಗಿ ಬರುವುದಿಲ್ಲವೆಂದೇ ಮಂಚದ ಮೇಲಿಟ್ಟುಕೊಂಡು ತಬಲ ಬಾರಿಸಿದ್ದು. ನಮ್ಮ ಮನೆ ವರಾಂಡಕ್ಕೆ ಅಗಲವಾದ ಕಲ್ನಾರು ಶೀಟುಗಳನ್ನು ಹಾಕಿದ್ದರು. ಶಾಮಣ್ಣ ಡಕ್ಕೆಯನ್ನು ಧಿಮ್ ಧಿಮ್ ಎಂದು ಬಾರಿಸಿದಾಗೆಲ್ಲ ಆ ಕಲ್ನಾರಿನ ಶೀಟು ಸೂಕ್ಷ್ಮವಾಗಿ ಪ್ರತಿಸ್ಪಂದಿಸಿ ಅದರ ಮೂಲೆಗಳಿಗೆ ಮೆತ್ತಿದ್ದ ಗಾರೆ ಸ್ವಲ್ಪ ಸ್ವಲ್ಪವೇ ಉದುರಲು ಪ್ರಾರಂಭವಾಗಿತ್ತು. ಹಲವಾರು ದಿನಗಳ ಸಾಧನೆಯ ಅನಂತರ ನಮಗೆ ಗ್ರಾಮಫೋನ್ ಗುರುಗಳಿಂದ ಸಂಗೀತ ಕಲಿಯಲು ಸಾಧ್ಯವಿಲ್ಲ ಎಂಬ ಜ್ಞಾನೋದಯವಾಯಿತು.
ಜ್ಞಾನೋದಯವಾಗತೊಡಗಿತು. ಏಕೆಂದರೆ ರಾಗ ಚಲನೆಯ ಸ್ವರವಿನ್ಯಾಸವನ್ನು ಅನುಕರಿಸಿ ಕಲಿಯಬಹುದೇ ಹೊರತು ಅದರ ಮುರ್ಕಿ, ಪಲುಕು, ಆಲಾಪ ಮೊದಲಾದ ಗಾಯಕಿ ಅಂಗಗಳನ್ನು ಅನುಕರಿಸುವುದು ನಮ್ಮಿಂದ ಸಾಧ್ಯವೇ ಇರಲಿಲ್ಲ. ನಾವು ಬಾರಿಸಿದರೆ ಅದು ರಕ್ತ ಮಾಂಸಗಳಿಲ್ಲದ ರಾಗದ ಅಸ್ಥಿಪಂಜರ ಮಾತ್ರ ಓಡಾಡಿದಂತೆ ಭಾಸವಾಗುತ್ತಿತ್ತು. ಸಂಗೀತಾಭ್ಯಾಸ ಎಂದು ನಮ್ಮ ಮನೆಯಲ್ಲಿ ಗಲಾಟೆ ಮಾಡಿ ಗಾರೆ ಉದುರಿಸಿದ್ದೊಂದೇ ನಾವು ಮಾಡಿದ ಸಾಧನೆ. ಏಕೆಂದರೆ ಒಂದು ದಿನ ಸುಬ್ಬರಾಯಾಚಾರ್ಯರು ಅಣ್ಣನ ಜೊತೆ ಮಾತಾಡುತ್ತಾ ಕುಳಿತಿದ್ದಾಗ ಅಲ್ಲಿ ಓಡಾಡುತ್ತಿದ್ದ ನನ್ನನ್ನು ಹೇಗೆ ನಡೆಯುತ್ತಿದೆ ಸಂಗೀತಾಭ್ಯಾಸ ಎಂದು ಕೇಳಿದರು. ಆಗ ಅಣ್ಣ ನಕ್ಕು, ಅವನನ್ನು ಕೇಳಿದರೆ ಪ್ರಯೋಜನವಿಲ್ಲ, ಬೇರೆಯವರನ್ನು ಅದರ ಬಗ್ಗೆ ಕೇಳುವುದು ವಾಸಿ. ಮೌನ, ನಿಶ್ಶಬ್ದ ಜಗತ್ತಿನ ಅತ್ಯುನ್ನತ ಸಂಗೀತ ಎಂದು ನನಗೆ ಗಾಢವಾಗಿ ಅನ್ನಿಸುತ್ತಿದೆ. ನಮ್ಮ ಮನೆಯಲ್ಲಿ ನಡೆಯುತ್ತಿರುವುದು ಸಂಗೀತಾಭ್ಯಾಸ ಅಲ್ಲ, ಶಬ್ದ ಪ್ರಳಯ. ಬೆಳಗಿನಿಂದ ಸಾಯಂಕಾಲದವರೆಗೆ ಹೊತ್ತು ಗೊತ್ತು ಇಲ್ಲದೆ ನಿರಂತರವಾಗಿ ಇವರ ಗಲಾಟೆ ನಡೆಯುತ್ತೆ. ರೇಡಿಯೋ, ಆಮೇಲೆ ಗ್ರಾಮೋಫೋನು, ಆಮೇಲೆ ಸಿತಾರು, ಆಮೇಲೆ ತಬಲ, ಆಮೇಲೆ ಸರೋದು, ಒಂದಲ್ಲ ಒಂದರ ಗಲಾಟೆ ಇಲ್ಲಿ ಸತತವಾಗಿ ಇರುತ್ತದೆ. ಹಾಗಾಗಿ ನನಗೆ ಮೌನಕ್ಕಿಂತ ದೊಡ್ಡ ಸಂಗೀತ, ನಿಶ್ಶಬ್ದಕ್ಕಿಂತ ಸುಶ್ರಾವ್ಯವಾದ ಶಬ್ದ ಬೇರೆ ಯಾವುದೂ ಇಲ್ಲ ಎನ್ನಿಸಿಬಿಟ್ಟಿದೆ ಎಂದು ತಮಾಷೆ ಮಾಡಿದರು. ಕಲಾ ತಾರಿಣಿಯರಿಗೆ ಪರೀಕ್ಷೆ ಹತ್ತಿರವಾಗುತ್ತಿದ್ದುದರಿಂದ ಮನೆಯಲ್ಲಿ ನೀವು ಹೀಗೆ ಸತತವಾಗಿ ಗಲಾಟೆ ಮಾಡುತ್ತಿದ್ದರೆ ತೊಂದರೆಯಾಗುತ್ತೆ ಎಂದು ಅಮ್ಮ ಹೇಳಿದರು. ಅಲ್ಲದೆ ನಮ್ಮಿಬ್ಬರಿಗೂ ಕಾಲೇಜಿನಲ್ಲಿ ಕ್ಲಾಸುಗಳ ನಡುವೆ ತುಂಬ ಬಿಡುವಿರುತ್ತಿದ್ದುದರಿಂದ ಕಾಲೇಜು ಹಾಸ್ಟೆಲಿನ ಶಾಮಣ್ಣನ ರೂಮಿನಲ್ಲೇ ಸಂಗೀತಾಭ್ಯಾಸ ಮುಂದುವರಿಸುವುದು ಸೂಕ್ತ ಎಂದು ಅನ್ನಿಸಿತು. ಸಿತಾರು, ಸರೋದು, ತಬಲ ಎಲ್ಲ ಹೊತ್ತುಕೊಂಡು ನಾವು ಕಾಲೇಜು ಹಾಸ್ಟೆಲಿನ ಶಾಮಣ್ಣನ ರೂಮಿಗೆ ಹೋದೆವು. ಶಾಮಣ್ಣನ ರೂಮ್ಮೇಟ್ ಮಲ್ಲಪ್ಪ ಪಳಪಳ ಹೊಳೆಯುವ ನಮ್ಮ ವಾದ್ಯಗಳನ್ನು ನೋಡಿ ಖುಷಿಯಾದ. ಅಲ್ಲದೆ ನಾಳೆ ಏನಾದರೂ ತರಲೆ ತೆಗೆದಾನೆಂದು ಶಾಮಣ್ಣ ಅವನಿಗೆ ತಬಲ ಬಾರಿಸಲು ಕಲಿಸುವುದಾಗಿ ಆಶ್ವಾಸನೆ ಕೊಟ್ಟು ಅವನನ್ನೂ ನಮ್ಮ ಸಂಗೀತದ ಕಂಪನಿಯ ಶೇರ್ ಹೋಲ್ಡರ್ ಮಾಡಿಕೊಂಡರು. ತುಂಬ ಸ್ಥೂಲಕಾಯನಾದ ಮಲ್ಲಪ್ಪನಿಗೆ ತಬಲ ಬಾರಿಸಲು ಇದ್ದ ಮೊದಲ ತೊಂದರೆ ಎಂದರೆ ಪದ್ಮಾಸನದಲ್ಲಿ ಕುಳಿತುಕೊಳ್ಳುವುದು. ಶಾಮಣ್ಣ ಬಲಾತ್ಕಾರದಿಂದ ಅವನ ಕಾಲುಗಳನ್ನು ಮಡಿಚಿ ಒಂದರೊಳಗೊಂದು ಸಿಕ್ಕಿಸುತ್ತಿದ್ದರು. ಎದುರಾಳಿಯ ಪಟ್ಟಿನಲ್ಲಿ ಸಿಕ್ಕಿ ಒದ್ದಾಡುವ ಕುಸ್ತಿಪಟುವಿನಂತೆ ಯಾತನೆಯಿಂದ ಏದುಸಿರು ಬಿಡುತ್ತಾ ಮಲ್ಲಪ್ಪ ತಬಲ ಕಲಿಯಲು ಪ್ರಯತ್ನಿಸುವುದನ್ನು ನನ್ನಿಂದ ನೋಡಲಾಗುತ್ತಿರಲಿಲ್ಲ. ಹತ್ತು ನಿಮಿಷ ಸಂಗೀತಾಭ್ಯಾಸ ಮಾಡಿ ಎದ್ದರೆ ಅವನ ಕೈಕಾಲುಗಳಿಗೆ ಮತ್ತೆ ನೆಟ್ಟಗಾಗಲು ಅರ್ಧ ದಿನ ಬೇಕಾಗುತ್ತಿತ್ತು. ಆದರೆ ಶಾಮಣ್ಣ ಅವನ ನಿಟ್ಟುಸಿರುಗಳಿಗೆ ಕೊಂಚವೂ ಸೊಪ್ಪು ಹಾಕದೆ ನಿರ್ದಾಕ್ಷಿಣ್ಯವಾಗಿ ಅವನಿಗೆ ಹಠಯೋಗದ ಅಭ್ಯಾಸ ಮಾಡಿಸುತ್ತಿದ್ದರು. ಮಲ್ಲಪ್ಪನಂತೂ ನರಳಿ ನರಳಿ ಕೊನೆಗೆ ತಬಲ ಬೇಡ, ಹಾರ್ಮೋನಿಯಮ್ಮೋ ತಂಬೂರಿನೋ ಅಥವಾ ಮತ್ಯಾವುದಾದರೂ ವಾದ್ಯವನ್ನು ಹೇಳಿಕೊಡ್ರೋ ಮಾರಾಯರ, ಇದಕ್ಕೆ ಕುಳಿತು ನನ್ನ ಕೀಲುಗಳೆಲ್ಲ ನೋವು ಶುರುವಾಗಿದೆ ಎಂದು ನಮ್ಮ ಅಭ್ಯಾಸದ ನಡುನಡುವೆ ಅಂಗಲಾಚಿ ಗೋಳುಗರೆಯುತ್ತಿದ್ದ. ಎಷ್ಟು ಹೇಳಿದರೂ ಶಾಮಣ್ಣನ ಮನ ಕರಗದಿದ್ದುದನ್ನು ನೋಡಿ ಕೊನೆಗೆ ಬೆಳಗಾಗುತ್ತಿದ್ದಂತೆಯೇ ರೂಮು ಬಿಟ್ಟು ಹೋಗಲು ಶುರು ಮಾಡಿದ. ಊಟ ತಿಂಡಿಗೆ ಬಿಟ್ಟು ಮತ್ಯಾವುದಕ್ಕೂ ಅವನು ಹಾಸ್ಟೆಲ್ ಕಡೆಗೆ ಸುಳಿಯುತ್ತಿರಲಿಲ್ಲ. ಆಗ ನಮ್ಮ ಮೇಷ್ಟರಾದ ಡಾಕ್ಟರ್ ಪ್ರಭುಶಂಕರ್ ಹಾಸ್ಟೆಲಿನಲ್ಲಿ ರೂಮ್ ಮಾಡಿಕೊಂಡಿದ್ದರು. ಅವರು ಮನೆ ಮಾಡಿಕೊಂಡು ರೂಮ್ ಬಿಟ್ಟಾಗ ಮಲ್ಲಪ್ಪ ವಾರ್ಡನ್ನಿಗೆ ದಮ್ಮಯ್ಯ ಹಾಕಿ ಆ ರೂಮು ಅಲಾಟು ಮಾಡಿಸಿಕೊಂಡು ಹಾಸಿಗೆ ಪುಸ್ತಕ ಎಲ್ಲ ಗಂಟು ಕಟ್ಟಿಕೊಂಡು ರೂಮನ್ನೇ ಬಿಟ್ಟು ಓಡಿ ಹೋದ. ನಮ್ಮ ಸಂಗೀತಾಭ್ಯಾಸದ ವೈಖರಿ ನೋಡಿ ಹೆದರಿದ ಇತರರು ಯಾರೂ ಶಾಮಣ್ಣನ ರೂಮಿಗೆ ಬರಲು ಬಿಲ್ಕುಲ್ ನಿರಾಕರಿಸಿದರು. ಇಲ್ಲಿಗೆ ಈ ಅಧ್ಯಾಯ ಮುಕ್ತಾಯವಾಯಿತು. ಧನ್ಯವಾದಗಳು.